ನಿಮಗೆಲ್ಲ ಗೊತ್ತಿಲ್ಲ ಅಂತೇಳಿದರೆ ಈ ವಿಡಿಯೋ ನೋಡಿ. ಏನಂತ ಹೇಳಿದರೆ, ಉಡುಪಿ ಮಂಗಳೂರು ಈ ಕಡೆ ಪ್ರತಿ ಸಂಕ್ರಾಂತಿಗೆ ದೈವಸ್ಥಾನದಲ್ಲಿ ಪೂಜೆ ಒಂದು ಕುಟುಂಬದಲ್ಲಿ ಒಬ್ಬರೊಬ್ಬರು ಕೊಡ್ತಾರೆ. ಇವತ್ತು ಪೂಜೆ ನಮ್ಮದಿತ್ತು. ಸೊ ಎಲ್ಲ ದೇವರಿಗೆ ಪೂಜೆ ಮಾಡಲಿಕ್ಕಿತ್ತು ಇವತ್ತು. ಮಳೆ ಬೇರೆ ಬರ್ತಾ ಇತ್ತು ತುಂಬ. ಮಳೆ ಗಾಳಿ ಏನೇ ಬರಲಿ ದೇವರಿಗಂತೂ ಪೂಜೆ ಒಂದು ಆಗಬೇಕು. ದೈವ ದೇವರು ಗೊತ್ತಲ್ಲ ನಿಮಗೆ ಶಕ್ತಿ ಇದೆ ಅಂತ. ಎಲ್ಲ ದೇವರಿಗೂ ದೀಪ ಹಚ್ಚಿ ಆ ದೇವ್ರಿಗೆ ಏನೆಲ್ಲ ಬೇಕು ಎಲ್ಲನೂ ತಂದಿದ್ವಿ, ಎಲ್ಲನೂ ರೆಡಿ ಮಾಡ್ತಾಯಿದ್ರು. ಇಲ್ಲಿ ತುಂಬ ದೈವ ದೇವರುಗಳಿವೆ. ನಿಮಗೆ ಕರಾವಳಿಯವರಿಗೆ ಗೊತ್ತು ಏನೆಲ್ಲ ಅಂತ, ಬಟ್ ನಿಮಗೆಲ್ಲ ಹೇಳಿದರೆ ಅಷ್ಟು ಅರ್ಥ ಆಗಲ್ಲ. ಇಲ್ಲಿನ ಆಚಾರ ವಿಚಾರ ತುಂಬ ಇದೆ ತಿಳ್ಕೊಳ್ಳುವಂಥದ್ದು. ಹಾಗೆ ಶೇಂದಿ ಯಾರಿಗೆ ಅಂತ ಹೇಳಿದರೆ ಅಜ್ಜನಿಗೆ ಇದು ತುಂಬ ಇಷ್ಟ. ಹಾಗಾಗಿ ನಾವಿದನ್ನು ತಂದಿದ್ವಿ. ಆ್ಯಂಡ್ ಇದು ಏನಂತ ಹೇಳಿದರೆ ಧೂಪ ಹಾಕ್ತಾರೆ ಅಲ್ವಾ, ದೇವರಿಗೆ ಧೂಪ ಅಂತೂ ಬೇಕೇ ಬೇಕು. ಸೊ ಅದೇನು ಗೆಂಡ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಧೂಪದ ಪೌಡ್ರ್ ಹಾಕಿದರೆ ಈ ಥರ ಧೂಪ ಏಳುತ್ತೆ. ಆಮೇಲೆ ಎಲ್ಲರೂ ರೆಡಿ ಮಾಡ್ತಾಯಿದ್ರು. ರೆಡಿ ಮಾಡೋದೇ ಒಂದು ಮುಕ್ಕಾಲು ಗಂಟೆ ಆಗುತ್ತೆ. ಆ್ಯಂಡ್ ಇದು ಏನಂತೇಳಿದರೆ ನುಕ್ಕಿ ಸೊಪ್ಪು ಅಂತ ಹೇಳಿ ಕರಿತೇವೆ. ನುಕ್ಕಿ ಸೊಪ್ಪು ಅಂತ ಹೇಳಿದರೆ ಇದು ದರ್ಶನ ಎಲ್ಲ ಮಾಡುವಾಗ ಅಮ್ಮನವರ ಕೈಗೆ ಕೊಡ್ತಾರೆ. ಅಮ್ಮನಿಗೆ ತುಂಬ ಪ್ರಿಯವಾದ ಗಿಡ ಇದು. ಸೊ ಇದನ್ನೆಲ್ಲ ತಂದು ಶಿರಸಿ ಅಮ್ಮನಿಗೆ ಇಟ್ಟಿದ್ವಿ. ಮತ್ತು ಪೂಜೆ ಕೂಡ ಆಗ್ತಾಯಿತ್ತು. ಮತ್ತು ನೆಕ್ಸ್ಟ್ ಡೇ ಏನು ಗೊತ್ತಾ, ಮಧ್ಯಾಹ್ನ ಏನು ಊಟಕ್ಕಿರಲಿಲ್ಲ ಸೈಡ್ಗೆ, ಅದಕ್ಕೆ ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡಿದ್ದೆ. ಸೊ ತರಿಸ್ಕೊಂಡೆ.
ಬಿಸಿಲು ಬರುತ್ತೆ ಹೋಗುತ್ತೆ. ನಾನಲ್ಲಿ ಮೆಣಸನ್ನು ಒಣಗಿಸಿದ್ದೆ, ಬಟ್ ಬಿಸಿಲಿಲ್ಲ. ಬೆಳಿಗ್ಗೆಯಿಂದ ಇದೇ ಆಗಿದೆ. ಇವಾಗ ಟೈಮ್ 2 ಗಂಟೆ ಆಗಿದೆ. ನೋಡಿ ಬೆಟ್ಟ ನೋಡಿ ಹೇಗಿದೆಯಲ್ಲ, ಸಾಲು ಪರ್ವತ. ಕೋಳಿನ ನನ್ನ ಮಗಳು ಬೆರೆಸ್ತಿದ್ದಾಳೆ. ಬನ್ನಿ ಕೋಳಿ ನೋಡಿ, ಈ ಕಡೆ ಎಲ್ಲ ಫುಲ್ ಕಾಡು, ಇಲ್ಲಿಂದ ಅಲ್ಲಿ ಆ ಕಡೆ ಫುಲ್ಲು ಮರ, ಆ ಕಡೆ ಎದುರುಗಡೆ ಎಲ್ಲ ಫುಲ್ ಕಾಡು. ಮತ್ತೆ ಅಲ್ಲಿ ರೋಡ್ ಇದೆ. ಈಗ ಯಾವ ವೆಹಿಕಲ್ ಹೋಗ್ತಿಲ್ಲ. ಈ ರೋಡ್ ಸೀದಾ ಕೊಲ್ಲೂರಿಗೆ ಹೋಗುತ್ತೆ ನೋಡಿ. ಎಲ್ಲ ಕಾರ್ ಆಯ್ತು ನೋಡಿ.
ಮಗನೇ, ಇವಳು ದೊಡ್ಡ ಕಳ್ಳಿ, ಅಲ್ಲಿದ್ದದ್ದು ಐಟಮ್ ಎಲ್ಲ ತೆಗಿತಿದ್ದ. ಅಲ್ಲಿ ನಾಯಿ ಇತ್ತ, ನಾಯಿನ ಬೆರೆಸ್ತಿದ್ದ ಕಣೇಣಿ. ಇದೆಲ್ಲ ಬಾಗಿಲಿಗೆ ತಂದದಂಥ ಐಟಮ್ ಇದೆಲ್ಲ. ಇದೆಲ್ಲ ಇವಳು ತೆಗೋದೀಗ, ತೆಗ್ದಾಡು. ಬಂತಾದರೆ ತುಂಬ ಲೇಟ್ ಆಯಿತು. ಒಂದು ಎಗ್ ಕರಿ ಮತ್ತು ಇನ್ನೊಂದು ಚಿಕನ್ ಇದೆ, ಹೈದ್ರಾಬಾದಿ ಚಿಕನ್. ನೋಡುವ ಹೆಂಗೆ ಟೇಸ್ಟ್ ಇರುತ್ತಂತ. ಈಗ 1 ಗಂಟೆ 4:45 ಆಯ್ತು. ಸೊ ನಮ್ಮ ಮನೆಗೆ ಹೋಯ್ಕೀಗ ಮನೆಗೆ ಹಬ್ಬದಂದ್ರೆ ಭಾರಿ ಖುಷಿ. ಇದು ಎಂಥ ಹಣ್ಣು ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದರೊಳಗಡೆ ಫುಲ್ ಆರೆಂಜ್, ರೆಡ್ ಕಲರ್ ಇರುತ್ತೆ. ಆರೆಂಜಲ್ಲೇ, ಬಟ್ ಇದು ಬೇರೆಲ್ಲಿ ಸಿಕ್ಕೋ ಆರೆಂಜ್ ಚಂದ ಇತ್ತಲ್ಲ, ತಿಮ್ಮಕ್ಕೂ ಹಂಗೆ ತುಂಬ ಸ್ವೀಟ್ ಇತ್ತು. ಸುಮ್ಮನೆ ನಿಮ್ಗೆ ಒಚ್ಚಿ ತೋರ್ಸದ್ದ, ಎಷ್ಟು ಒಳ್ಳೆ ಇತ್ತು ಕಣಿ ಆರೆಂಜ್ ಆರೆಂಜ್ ಆಯಿ. ಅದಕ್ಕೆ ಇದರ ಹೆಸರು ಆರೆಂಜ್ ಅಂತ ಇಟ್ಟದೇನೋ. ಎಷ್ಟು ಚಂದ ಇತ್ತು ಕಣಿ, ಸಣ್ಣ ಹಣ್ಣು ಎಲ್ಲ ಒಂದೇ ಸೈಜ್ ಇದ, ಒಳ್ಳೆ ಸ್ವೀಟ್ ಇತ್ತು ಮಾತ್ರ. ಇದ್ರ ಹೆಸರು ಎಂತಂದು ಮಾತ್ರ ಗೊತ್ತಿಲ್ಲ, ಆರೆಂಜ್ ಬಟ್ ಇಲ್ಲೆಲ್ಲಿ ಬೆಳೀತಿಲ್ಲ ಅಷ್ಟೇ ಇದನ್ನು. ಸೂಪರ್ ಇತ್ತು ಮಾತ್ರ ಟೇಸ್ಟ್.
ಇಲ್ವಾ?
ಏ ನಂಗೆ ಬೇಡ ಮಗ, ನಾವು ಊಟದಷ್ಟೀಗ
ಇಲ್ಲ ಕೇಳಗ.
ಫ್ಲ್ಯಾಶ್ ಲೈಟ್ ದಾನಿ ಎಲ್ಲೈತಾ ಎಲ್ಲೈತ ಶಕೆಟ್ ಇಲ್ಲಿತ್ತಲ್ಲ, ಉದ್ರಿ ಬಿದ್ದಿತ್ತಲ್ಲ, ಇಲ್ಲ ಇಲ್ಲಿತ್ತಲ್ಲ, ಈ ಬಿಟ್ಟಿಗೆ ಹೋದ.
ಅಜ್ಜ ಕೊಡು, ಅಜ್ಜ ಕೊಡಿಗ.
ಕೊಡಿ ನಂಗೆ ಕೊಡಿ. ಆ ಎಲ್ಲಿ ತಗ ಬನ್ನಿ ಪಪ್ಪಂಗೆ ಕೊಟ್ರಿಲ್ಲ ತಗ ಬನ್ನಿ.
ಅದಿಲ್ಲ.
ಇವರಿಬ್ಬರ ಕಾಣಿ
ಖುಷಿ ಹಾರತ್ ಕಣ್.
ಓಡ್ಕಂತ್ರ ಕಾಣಿ. ನನ್ನ ಮಗಳು ಓದ್ತಾಳ. ಅಣ್ಣ ಅಣ್ಣ ಅಣ್ಣಂದಲ್ಲ ಮಗಳ. ಪೆನ್ ಎಲ್ಲಿತ್ತು ಬಾಬು? ಪೆನ್, ಓ ಪೆನ್ನಲ್ಲಿತ್ತ. ಗುಡ್ ಗರ್ಲ್. ಅಣ್ಣಂದ?
ಹಾ ಅಂದ್ ಮಾರಯ್ಯ.
ಅಣ್ಣಂದು ಬುಕ್ಕಲ್ಲ ಮಗಳೇ. ಹಾಂ ಅಣ್ಣಂದು. 1 2 3 ಹೇಳಿ ಮಗಳೇ. 2 3 ಅಂತ ಮಾಡೋದು ನೀವಾ?
ಒನ್ ಇಲ್ಲೇನಾ?
ಓ ಇದೆಂತ ಮಗಳೇ ಇದು? ಇದೆಂತ? ಇದು ಅಣ್ಣನ ಇದ? ಇದೆಂತ? ಕೊಕ್ಕನ ಮಗಳೇ, ಹೌದ ಮಗಳೇ, ಕೊಕ್ಕ.
ಅಪ್ಪ ಬೈಕಿಂದ ಎಂತ ಇದು? ಎಂತ? ಎಂತ ಇದು? ಚೀಯದ?
ನನ್ನ ಹಾಯ್ ಮಾಡು ಮಗಳೇ, ಹಾಯ್ ಮಾಡ. ಹಲೋ, ನನ್ನ ಮಗಳ ಎಲ್ಲಾರು ಕೊಟ್ಟಿ ತಂದಿಟ್ರೆ ಫಸ್ಟ್ ಓಪನ್ ಮಾಡೋದೇ ಇವಳೆ ಅಲ್ಕಣೆ.
ಎಷ್ಟಪ್ಪ ಎಲ್ಲ ಶಾಂಪೂ, ಬಿಸ್ಕೆಟ್, ತಿಂಡಿ ಎಲ್ಲ ಅಲ್ಲ ಮಗಳೇ, ಪಪ್ಸ್ ಇಲ್ಲ ಹೋಯ್. ಪಪ್ಪನ್ ತೆಗ್ ಕೊಡ್ತಾಳೆ ಕಂಡ್ಯಾ? ಅದಕ್ಕೆ ಅದು ನಾನು ತಕೊಂಡದ ಎಲ್ಲ ತೆಗ್ದು ಪಪ್ಪಂಗೆ ಕೊಡ್ತಾಳೆ ವಾಣಿ ಕಣ. ಇದ್ಯಾರಿಗೆ ಕೊಡೋದು ಕಾಣಿಕೆಗೆ? ಎಲ್ಲರಿಗೂ ಪಾಲ ಹಚ್ಚುದು ತಕೊಂಬಂದ್ ನಾವು ಯಾರ್ಯಾರಿಗೆ ಅಂತಂದು.
ಮತ್ತು ನಮ್ಮನೆಗೆ ಸಂಜೆ ಸ್ವಲ್ಪ ಚಹಾ ಕುಡಿಯುವ ಅಭ್ಯಾಸ ಜಾಸ್ತಿ.
ಚಹಾ ಮಾಡೋದೇ ತುಂಬ ಈಸಿ ಕೆಲಸ.
ನಾನು ಟೀ ಕುಡಿಯೋದು ಬಿಟ್ಬಿಟ್ಟು ಒಂದು 6 ವರ್ಷ ಆಯ್ತೇನೋ.
ಸಕ್ಕರೆ ಚಹಾ ಮಾಡಿ ಹಾಲು ಹಾಕಿ ನೀರು ಹಾಕಿ ಮಾಡಿದ್ರೆ ಆಯ್ತು ಅಷ್ಟೇ, ಚಹಾ ರೆಡಿ.
ನಮ್ಮ ಮನೇಲಿ ಸಂಜೆ ಒಂದು ಟೀ ಬೇಕೇ ಬೇಕು ಎಲ್ರಿಗೂ. ಟೀ ಮಾಡ್ತಾಯಿದ್ದೆ.
ಚಹಾನೇ ಫಸ್ಟ್ ಕೊಡಿ, ಚಹಾ ರೆಡಿ.
ಫ್ರೆಂಡ್ಸ್, ಇದಿಷ್ಟು ಒಂದು ಚಿಕ್ಕ ವ್ಲಾಗ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.